ಸ್ನೇಹಿತರೆ, ಎಚ್ ಎಫ್ ಅಲ್ಲಿ ಪಡ್ಡೆ ಇನ್ನು ಈಗ ತರ್ಸಿರಂಗ್ ಕಾಣ್ತಾ ಇದು. ಮೋಸ್ಟ್ಲಿ ಇದು ಕೂಡ ಖರೀದಿ ಆಗಿದೆ, ಗೊತ್ತಿಲ್ಲ ನನ್ಗೆ. ಕರು ಹಿಂಗಿದೆ, ಚಂದ ಇದೆ ಕರು. ಇದು ಇದು ಎಷ್ಟು ಹೇಳಿದ್ರೆ ಕರು? ಅದು ಅಮೃತ್ ಮಹಲ್ ಕ್ರಾಸ್ ಹಳ್ಳಿಕಾರಿಗೆ ಕರು ಎಷ್ಟು ಹೇಳಿದ್ರೆ ಅದು?
ಅದು ಇಪ್ಪತ್ತು ಸಾವಿರ ಕೊಡ್ತೀವಿ.
ಅದು ಇಪ್ಪತ್ತು ಸಾವಿರನಾ? ಬಂಧುಗಳೇ, ಎಲ್ರಿಗೂ ನಮಸ್ತೆ. ನಾನು ವರ್ಷದ, ನೀವು ನೋಡ್ತಿರುವಂತದ್ದು Aru Arfa pet vlog YouTube channel. ನಾನಿರುವಂತದ್ದು ಇವತ್ತು ಹೊನ್ನಾಳಿ ಆಕಳು ಮಾರ್ಕೆಟ್ ಅಲ್ಲಿ. ಸ್ನೇಹಿತರೆ, ಇಲ್ಲಿ ಬಂದಿರತಕ್ಕಂತ ಹಸುಗಳು ಜಾಸ್ತಿ ಕರುಗಳು ಬಂದಿದಾವೆ, ಪಡ್ಡೆ ಬಂದಿದಾವೆ. ಸುಮಾರು ಒಂದು ಏಳೆಂಟು ಕರುಗಳನ್ನ ನಾನು ತೋರಿಸ್ತಾ ಇದೀನಿ ಈ ವಿಡಿಯೋದಲ್ಲಿ. ಅಂದ್ಹಾಗೆ ಹಸು ಎಚ್ ಎಫ್ ಆಗಿರ್ಬೋದು, ಜರ್ಸಿ ಆಗಿರ್ಬೋದು, ಅದರ ಬೆಲೆ, ಗುಣ ಲಕ್ಷಣಗಳು ಏನಿದೆ ಅವೆಲ್ಲವೂ ಕೂಡ ಅಪ್ಡೇಟ್ ಮಾಡ್ತಾ ಇದೀನಿ. ನೀವು ನೋಡ್ತಾ ಇದ್ರೆ ಹಿಂದೆ ನನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ಮಾರ್ಕೆಟ್ ತುಂಬಾ ಜೋರಾಗಿ ನಡೀತಾ ಇದೆ. ಹೊನ್ನಾಳಿ ಮಾರ್ಕೆಟ್ ನಡೆಯುವಂತದ್ದು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ಬುಧವಾರನೇ ಮುಂಜಾನೆ ಐದು ಐದುವರೆಗೆ ಆರಂಭ ಆಗ್ಬಿಡುತ್ತೆ ಮಾರ್ಕೆಟ್. ಮಾರ್ಕೆಟ್ ಸಮಯ ಇಲ್ಲಿ ಹನ್ನೊಂದುವರೆಗೆ ಆದಷ್ಟು ಕ್ಲೋಸ್ ಅನ್ಕೊಂಡ್ಬಿಡ್ಬೇಕು. ಆದ್ರೆ ಹಸುಗಳು ಎಷ್ಟೇ ಜಾಸ್ತಿ ಬಂದ್ರೆ ಅಮ್ಮಮ್ಮ ಅಂದ್ರೆ ಹನ್ನೆರಡುವರೆ ಕ್ಲೋಸ್. ಇಂಥ ಮಾರುಕಟ್ಟೆ ಮಾಹಿತಿ ನಿಮ್ಗೆ ನಾನು ಕೊಡ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದು ವಿಡಿಯೋ ಆರಂಭಿಸ್ಬಿಡೋಣ. ಲೈಕ್, ಶೇರ್, ಸಬ್ಸ್ಕ್ರೈಬ್ ನೆನಪಿರ್ಲಿ. ಮಲ್ಲಾಪುರ ಲೋಕಣ್ಣಂದ ಜರ್ಸಿ
ಇಪ್ಪತ್ತೈದು ಹೇಳ್ತಾವನೆ.
ಎಷ್ಟು ತಗೊಂಡ್ರು? ಎಷ್ಟು ಕಾಯ್ತು?
ತಗಂದಿಲ್ಲ, ಕೊಟ್ಟಿಲ್ಲ ನೀನು.
ಇನ್ನು ಕೊಟ್ ಇಪ್ಪತ್ತೈದು ಹೇಳ್ತಿದಾರ.
ಇಪ್ಪತ್ತೈದು ಹೇಳ್ತಾವನೆ. ಹಾ,
ಒಂದು ಎಷ್ಟು, ಎರಡು ವರ್ಷದ ಇದು?
ಇಲ್ಲ, ಏನೊಂದು ಹನ್ನೊಂದು ಹನ್ನೆರಡು ತಿಂಗಳು ಇರ್ಬೋದು.
ಇಲ್ಲ ಅಲ್ಲ,
ವರ್ಷ.
ಚೆನ್ನಾಗಿ ಬಾರಿ ಚಂದ ಐತಲ್ಲ ಸ್ನೇಹಿತರೆ.
ಹಾ, ಆಲ್ ಬ್ಲಾಕ್.
ಜರ್ಸಿ ಇದೆ. ಹಾ, ಅದೇ ಹಲೋ ಬ್ಲಾಕ್. ಎಷ್ಟು ಆಗ್ಬೋದು ರೇಟ್ ಏನಾದ್ರು?
ರೇಟ್ ಒಂದು ಹದಿನೆಂಟು ಬಂದ್ರೆ ಕೊಡ್ತಾರೆ,
ಹದಿನೆಂಟು ಬಂದ್ರೆ ಕೊಡ್ತಾರೆ. ಓಕೆ, ಅದಕ್ಕಿಂತ ಕಡಿಮೆ ಇಲ್ಲಪ್ಪ.
ಅದ್ರ ಕಮ್ಮಿ ಕೊಡಲ್ಲ.
ನಂಬರ್ ಸಿಗುತ್ತೆ ನಮ್ಮ ನಂಬರ್ ಹೇಳು.
ಲೋಕಣಂದ ನಂದೇ ಹುಡುಗ.
ಹಾ ಹಾ ಹೇಳಿ ನಿಮ್ದು ಎಷ್ಟು?
ತೊಂಬತ್ತೊಂದು ತೊಂಬತ್ತೊಂದು ನಲವತ್ತೆಂಟು ಹದಿನೇಳು ಎಂಬತ್ತೆಂಟು ಐವತ್ತು ಐವತ್ತೆಂಟು.
ಹಾ, ಎಂಬತ್ತೆಂಟು ಐವತ್ತೆಂಟು. ಓಕೆ, ಜರ್ಸಿ ಇದು ಕರು. ಸ್ನೇಹಿತರೆ, ಎಚ್ ಎಫ್ ಅಲ್ಲಿ ಪಡ್ಡೆ ಇನ್ನು ಈಗ ತರ್ಸಿರಂಗ್ ಕಾಣ್ತಾ ಇದು. ಅಪ್ಪಿ, ನಿಮ್ದ ಚಂದ ಐತಿ. ಖರೀದಿ ಮಾಡಿದ್ರ ಏನಪ್ಪಾ? ತಗೊಂಡಿದ್ರ? ಎಷ್ಟಕ್ ತಗೊಂಡ್ರಿ? ಆ ಇಪ್ಪತ್ತೆಂಟಕ್ ತಗೊಂಡ್ರ?
ಇಪ್ಪತ್ತೆಂಟು.
ಓಕೆ, ಚೊಚ್ಚಲ ಅಲ್ಲ ಇದು? ಹ್ಮ್, ಚೆನ್ನಾಗಿದೆ. ಯಾವ ಊರು ನಿಮ್ದು? ಚಿತ್ರದುರ್ಗ. ಓಕೆ, ಎಷ್ಟು ತಗೊಂಡಿದ್ದೀರಿ? ಒಂದೇ. ಸ್ನೇಹಿತರೆ, ಚಿತ್ರದುರ್ಗಕ್ಕೆ ಇದಾಗಿದೆ ಅಂತ ಇದು ಚೊಚ್ಚಲ ಇದೆ ಇನ್ನು ಪಡ್ಡೆ. ಓಕೆ, ಹಾಲು ಎಷ್ಟು ಕೊಡ್ಬೋದು ಗೊತ್ತೈತೆ ಭರವಸೆ ಒಂದು? ಹ್ಮ್, ಮೂರು ಮೂರುವರೆ ಅಂತ ಉಂಟು. ಇಪ್ಪತ್ತೈದು. ಅಪ್ಪ, ನಿಂದ ಎಚ್ ಎಫ್ ಇದು ಕೊಡ್ತಾ ಇದೀಯಾ ಹೆಂಗೆ? ಕೊಡೋದೆ.
ಇಲ್ಲೊಂದು ಎಚ್ ಎಫ್ ಕ್ರಾಸ್ ಇದೆ. ಹೀಗಿದೆ ಇವತ್ತು ಮಾರ್ಕೆಟ್. ಎಚ್ ಎಫ್ ಕರುಗಳು ಒಂದೆರಡು ಆರಂಭವನ್ನೇ ಮಾಡ್ಬಿಟ್ಟಿದೀವಿ. ಇನ್ನೇನ್ ಕರು ಏನ್ ರೇಟ್ ಹೇಳ್ತಾರೆ ಇದು ನೋಡೋಣ. ನಿಂತಲ್ಲಿ ನಿಲ್ಲಂಗಿಲ್ಲ, ಇದು ನಿಂತಲ್ಲಿ ನಿಲ್ಲಂಗಿಲ್ಲ. ಎಚ್ ಎಫ್ ಕ್ರಾಸ್ ಅವರೇನ್ ಹಿಡ್ಕೊಂಡು ನಿಂತಿದಾರಲ್ಲ ಅವರೇ ಅಣ್ಣವರು, ಅದಕ್ಕೆ ಓನರು. ಗಿರ್ರಿಗೆ ಮಿಕ್ಸ್ ಇದೆ, ಸೇಮ್ ಗಿರ್ದ ಅಡರ್ ಏನ್ ಬರುತ್ತೆ ಹಂಗ್ ಬಂದಿದೆ. ಸೌಕರ್ ಏನ್ ರೇಟ್ ಹೇಳ್ತಾ ಇದೀಯಪ್ಪ?
ಐವತ್ತೆಂಟು.
ಐವತ್ತೆಂಟು ಹೇಳ್ತಾ ಇದಾರೆ ಹುಡುಗ. ಎಷ್ಟನೇ ಸೂಲ್ ಇದು?
ನಾಲ್ಕು ಎರಡನೇ.
ಎರಡನೇದು. ಸಖತ್ತಾಗಿತ್ತು, ಚೆನ್ನಾಗೈತೆ. ಯಾವ ಊರಿಂದ ಬಂದ್ ನೀವು ತಗೊಂಡು?
ಸಂದೇಶ ಕೊಡ.
ಆ, ಸನ್ಯಾಸಿ ಕೋಡಮಗ್ಗೆ, ಭದ್ರಾವತಿ. ಓಕೆ, ಎಸ್ ಕೆ ಮಗ್ಗೆ ಅವರು ಇವರು. ಎಸ್ ಕೆ ಮಗ್ಗೆ, ಸನ್ಯಾಸಿ ಕೋಡಮಗ್ಗೆ ಅಂದ್ರೆ ಎಸ್ ಕೆ ಮಗ್ಗೆ ಅಂತಾರೆ. ಎಲ್ಲ ಹೇಳ್ತಾ ಇದಾರೆ. ಲಾಸ್ಟ್ ಫೈನಲ್ ಏನಾಗ್ಬೋದು ಬಂಗಾರ? ಲಾಸ್ಟ್ ಫೈನಲ್ ಏನಾಗ್ಬೋದು ರೇಟ್?
ಐವತ್ತೈದು ರೂಪಾಯಿ ಕೊಡಲ್ಲ ಅಂತ.
ಹೌದಾ? ಓಕೆ, ಫಿಫ್ಟಿ ಪ್ಲಸ್ ಅಲ್ಲೇ ಇದಾರೆ ಅವರು. ಚಂದ ಇದೆ. ಅಪ್ಪಿ ನಂಬರ್ ಬೇಕು, ಕೊಡ್ತೀಯನ್ಮ? ಫೋನ್ ನಂಬರ್ ಇಲ್ಲ. ಓಕೆ, ಒತ್ತಡ ಒತ್ತಾಯ ಹಾಕಂಗಿಲ್ಲ. ಇದಿದೆ ಐವತ್ತು ಪ್ಲಸ್ ಇದೆ ನೋಡಪ್ಪ, ಚಂದ ಇದೆ. ಹಾಯ್
ಒಂದಿನಕ್ಕೆ ಮಾತಾಡ್ಸಲು.
ಬಂಧುಗಳೇ, ಇಲ್ಲೊಂದು ಆ ಲೋಕಲ್ ಬ್ರೀಡ್ ಮಿಕ್ಸ್ ಇರತಕ್ಕಂತ ಹಸು ಇದೆ. ಕರು, ಸಾರಿ ಕರು ಇದೆ. ಎಷ್ಟು ಹೇಳ್ತಾರೆ ಏನ್ ಕೇಳ ನೋಡೋಣ ರೇಟ್. ಹಂಗಾರ ಇದಕ್ಕೆ
ಒಂಬತ್ತುವರೆ ಸಾವಿರ.
ಒಂಬತ್ತುವರೆ ಸಾವಿರ, ಒಂಬತ್ ಸಾವಿರ, ಹತ್ತು ಸಾವಿರ ಹತ್ತತ್ರ ಇರೋ ಹತ್ರ. ಎಷ್ಟು ಒಂದ್ ವರ್ಷದ ಇದು ಗೊತ್ತಿಲ್ಲ, ಹ್ಮ್ ಜಾಸ್ತಿ ಆಗೈತಾ?
ಜಾಸ್ತಿ ಆಗಿದೆ.
ಚೆನ್ನಾಗೈತೆ. ನಂಬರ್ ಸಿಗುತ್ತಾ ಇದು? ಬೇಕು ಅಂದ್ರೆ ಫೋನ್ ಮಾಡ್ತಾರೆ ಯೂಟ್ಯೂಬ್ ಚಾನಲ್ ಇಂದ. ಇಲ್ಲ, ನಂಬರ್ ಇಲ್ಲ. ಸರಿ ಸರಿ. ಹಳ್ಳಿಕಾರ ಯಾವ್ದಪ್ಪ ಇದು? ಹಳ್ಳಿಕಾರ ಇದು ಯಜಮಾನ್ರ? ಹಾ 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 ಯಜಮಾನ್ರ ಬರ್ರಿ ಬರ್ರಿ ಯಜಮಾನ್ರ, ನೋಡ್ತಾ ಇದ್ದೀನಿ. ನಿಂತ ನಿಂತ ಹಂಗೆ. ಯಾವ್ರಣ್ಣ?
ಮಂಗಿನಹಳ್ಳಿ.
ಮಗ್ಗೇನಹಳ್ಳಿ. ತಡಿ ತಡಿ, ಆ ಕಡೆ ಬರ್ತೀನಿ. ಮಗ್ಗೇನಹಳ್ಳಿಯವರು ಒಂದು ಹಳ್ಳಿಕಾರಲ್ಲಿ ಇರತಕ್ಕಂತ ಒಂದು ಬ್ರೀಡ್ ತಂದಿದ್ದಾರೆ. ಕರು ಇದು ಹಿಂಗಿದೆ ಹಂಗೆ. ಏ ಅಮೃತ್ ಮಹಲ್ ಇದು, ಸಾರಿ ನಾನು ಹಳ್ಳಿಕಾರ ಅಂದೆ. ಅಮೃತ್ ಮಹಲ್ ಇರುವಂತ ಬ್ರೀಡ್ ಕರು ಇದು, ಚಿಕ್ಕ ಕರು. ಎಷ್ಟ್ ಎಷ್ಟಿರುತ್ತೆ ಕರು ಯಜಮಾನ್ರ ಇದು? ಒಂದ್ ವರ್ಷದ? ಓಕೆ, ಎಷ್ಟು ಹೇಳ್ತೀರಿ ರೇಟ್? ರೇಟ್ ಏನ್ ಹೇಳ್ತಾ ಇದೀರಿ? ಎಷ್ಟು ಹೇಳ್ತೀರಿ?
ಇಪ್ಪತ್ತು ಸಾವಿರ, ಇಪ್ಪತ್ತು ಕಡಿಮೆ.
ಇಪ್ಪತ್ತು ಸಾವಿರ ಹೇಳ್ತೀರಿ, ಕಡಿಮೆ ಇಲ್ಲ. ಅಮೃತ್ ಮಹಲ್ ಅಲ್ಲಿ ಇರೋದು ಭಾರಿ ಚೆನ್ನಾಗಿದೆ. ನಂಬರ್, ಫೋನ್ ನಂಬರ್ ಕೊಡ್ರಿ, ಯಾರು ಕರು ಬೇಕು ಅಂದ್ರೆ ನಿಮ್ಗೆ ಫೋನ್ ಮಾಡ್ತಾರೆ. ಇಲ್ಲ ನಂಬರ್ ಅಯ್ಯೋ ಇರ್ಲಿ ಬಿಡ್ರಿ, ಆಯ್ತಾ? ತೆಗೀರಿ, ಏನಾಗಲ್ಲ, ನಂಬರ್ ತೆಗೀರಿ. ಹ್ಮ್ ಆಗ್ಲಿ ಆಗ್ಲಿ, ಓಕೆದಾ?
ಇರಲ್ಲ ಈಗ ಅದು, ಹನ್ನೊಂದು ಗಂಟೆ ಮಟ್ಟ ಇರಲ್ಲ ಅದು.
ಸರಿ ತೆಗಿ. ಇಲ್ಲ ಮತ್ತಿನ್ನೇನು ಸಿಗಲ್ಲ.
ಹಾ, ಇರಲ್ಲ ಅದು.
ಓಕೆ ಸ್ನೇಹಿತರೆ, ನಂಬರ್ ಇಲ್ಲ. ಸೇಲ್ ಕೂಡ ತುಂಬಾ ಬೇಗ ಆಗ್ತಾ ಇದೆ ಕರುಗಳದು, ಸಖತ್ತಾಗಿದೆ.
ಎಚ್ ಎಫ್ ಪಡ್ಡೆ. ಇವತ್ತು ಪಡ್ಡೆ ಕರುಗಳು ತುಂಬಾ ಬಂದಿದಾವೆ ಇದು ನಮ್ಮ ಮಾರ್ಕೆಟ್ಗೆ. ಹಾಲೋ ಬ್ಲಾಕ್ ವೈಟ್ ಪ್ಯಾಚಸ್ ಅಲ್ಲಿ ಇರುವಂತದ್ದು. ಅಪ್ಪ, ಯಾರಪ್ಪ ಓನರ್ ನೀವ? ಯಾರು ಓನರ್? ಯಾರು ಬಾಸ್ ಇದಕ್ಕೆ? ಅಲ್ಲ, ಏನ್ ರೇಟ್ ಹೇಳ್ತಾ ಇದ್ರಿ ನಿಮ್ಗೆ? ಹೇಳ ಅಷ್ಟೇ.
ಮೂವತ್ತೆಂಟು ಸಾವಿರ ಆಗ್ತದೆ.
ಮೂವತ್ತೆಂಟು ಸಾವಿರ. ಎಷ್ಟು ವರ್ಷದ್ದು ಇದು?
ಇದು ಎರಡು ವರ್ಷದ್ದು.
ಎರಡೂವರೆ ವರ್ಷದ್ದು ಮೂವತ್ತೆಂಟು ಸಾವಿರ. ಈಗ ಗಬ್ಬ ಕಟ್ಸಿದಿರಾ ಹೆಂಗಪ್ಪ?
ಹಾ, ಗಬ್ಬ ಐತಿ, ಗಬ್ಬ ಐತಿ, ಗಬ್ಬ ಐತಿ.
ಗಬ್ಬ ಐತಿ. ಎಷ್ಟು ದಿನದ ಪಚ್ಚಿ ಗಬ್ಬ ಇದು?
ಇದು ಎಂಟೂವರೆ ತಿಂಗಳು.
ಓಕೆ, ಹಲ್ಲು ಇನ್ನು ಮಾಡಿತ್ತಾ ಹೆಂಗೆ?
ಎರಡೆಲ್ಲ ಐತ್ರಿ.
ಎರಡಲ್ಲ ಐತಿ, ಚಂದ ಐತಿ. ಎಷ್ಟಂದ್ರೆ ಲಾಸ್ಟ್?
ಮೂವತ್ತೆಂಟು.
ಮೂವತ್ತೆಂಟು. ಭಾರಿ ಚಂದ ಇದೆ. ಲಕ್ಕಿ ಪರ್ಸನ್ ಇಂತ ತಗೊಂಡ್ರೆ ಹಸು. ನಂಬರ್ ಏನೋ ಸಿಗುತ್ತಾ?
ನಮ್ದಾ?
ಹಾ.
Eight two nine six seven six eight six double eight.
Eight two nine nine six seven six eight six Super ಕಂಚಿನ. ಯಾವೂರು?
ಬಟ್ಟೆ.
ಏನ್ ಹೆಸರು? ನವೀನ್. ಓಕೆ, ಅರಬ್ಗಟ್ಟೆ ನವೀನ್ ಒಂದು ಬಂದಿರ್ತಕ್ಕಂಥ ಹೆಚ್ಚು.
ಕೊಡಿಲ್ಲ.
ಸಾಹೇಬ್ರ ಹತ್ರನೂ ಕೂಡ ಒಂದು ಪಡ್ಡೆ ಇದೆ, ಜರ್ಸಿ.
ನಾನೀಗ ಕಮ್ಮಿ ಹೇಳಿದ್ದೆ.
ಬಸಪಟ್ಟಣ ಸಾಹೇಬ್ರ ಹತ್ರ ಇರ್ತಕ್ಕಂಥ ಪಡ್ಡೆದು ಜರ್ಸಿ ಪಡ್ಡೆ. ಓಹೋ, ನಿಮ್ಗೆ ನೋಡ್ರಿ ಇಲ್ಲಿ. ಇವತ್ ಕರುಗಳು, ಪಡ್ಡೆ ಕರುಗಳು ಬಾರಿ ಬಂದಿದಾವೆ, ಚಂದಾಗಿದಾವೆ. ಇವ್ರು ಇನ್ನು ಇದು ತೊಡೆ ಗಿಡೆ ಏನು ಇನ್ನು ಸದ್ಯ ಬಿಡ್ತಾ ಇದೆ. ಚೊಚ್ಚಲ ಬಂದಾಗ, ಆಮೇಲೆ ಎರಡ್ ಹಲ್ಲು ತೀರಾ ಪಡ್ಡೆಗಳು ಬಂದಾಗ ನಿಮ್ಗೆ ನಾನು ತೋರಿಸ್ತಾ ಇರ್ತೀನಿ. ಹೆಂಗಿದೆ? ಏನ್ ರೇಟ್ ಹೇಳ್ತಾ ಇದ್ರಿ ಸರ್ ಇದು?
ಮೂವತ್ತೈದು ಹೇಳ್ತೇನೆ ಸರ್.
ಮೂವತ್ತೈದು ಹೇಳ್ತಾ ಇದ್ರೆ. ಭಾರಿ ಚೆನ್ನಾಗಿದೆ ಜರ್ಸಿ ಮಾತ್ರ, ಎ ಒನ್ ಸಖತ್.
ಎರಡಲ್ಲ.
ಎರಡಲ್ಲು, ಅದೇ ಎರಡಲ್ಲು. ಈ ಗಬ್ಬ ಐತಲ್ಲ, Super super.
ಹಾ, ಗಪ್ಪ.
ಮೂವತ್ತೈದು ಹೇಳ್ತಾರೆ, ತರ್ಟಿ ಕಡಿಮೆ ಆಗುತ್ತೆ ಕಣ್ರಿ. ಇವೆಲ್ಲ ಚಂದ ಇದೆ. ಅಣ್ಣ, ಎಷ್ಟ್ ಲೆವೆಲಿಗೆ?
ಮೂವತ್ತರ ಲೆವೆಲ್ಗೆ ಬಂದ್ರೆ ಬಿಡ್ತೀನಿ.
ಮೂವತ್ತರ ಲೆವೆಲಿಗೆ ಬಂದ್ರೆ ಬಿಟ್ಬಿಡ್ತೀನಿ ಅಂತ ಹೇಳಿದಾರಪ್ಪ. ಹ್ಮ್ ನಮ್ಮ ಬಸವಪಟ್ಟಣದವರು ಸಾಹೇಬ್ರು ಜರ್ಸಿ ಕರು. ಸರ್, ನಿಮ್ಮ ನಂಬರ್ ಹೇಳ್ರಿ sir.
Seven four zero six five two one eight two zero.
Seven four zero six five two one eight two zero. Rafiq ಹೆಸರು. ಓಕೆ, ಚಂದ ಇದೆ. ಇಲ್ಲೊಂದು ಜರ್ಸಿ ಇದೆ ರೆಡ್ ಅಲ್ಲಿ ಪಡ್ಡೆ. ಇವತ್ತು ನಿಮ್ಮ ಜರ್ಸಿ ಕರುಗಳ ಹಬ್ಬ ಹೊನ್ನಾಳಿದಲ್ಲಿ. ಇಪ್ಪತ್ತೈದು ಮೂವತ್ ಸಾವಿರ ಎಲ್ಲ ಒಳ್ಳೆ ಕರುಗಳು ಬರ್ತಾ ಇದಾವೆ, ಎಚ್ ಎಫ್ ಜರ್ಸಿ ಕರುಗಳು. ಇದು ಯಾರ್ದು ಕೇಳೋಣ ಅಣ್ಣರ್ದು. ಅಣ್ಣ, ನಿಮ್ದ ಅಣ್ಣ? ಅವ್ರ ಸೌಕರ್ ಅವ್ರದ?
ಅಣ್ಣ, ಏನ್ ರೇಟ್ ಏನ್ ಹೇಳ್ತಾ ಇದ್ರಿ?
ಮೂವತ್ತೆಂಟು.
ಮೂವತ್ತೆಂಟು. ಪಡ್ಡೆ ಇರಂಗ್ ಕಾಣ್ತೈತಲ್ಲ.
ಹಾ, ಪಡ್ಡೆನೆ.
ಓಕೆ, ಎಷ್ಟಲ್ಲ ಐತಿ?
ಹಾ, ಎರಡಲ್ಲ ಎರಡಲ್ಲ.
ಎರಡಲ್ಲ? ಎರಡಲ್ಲಿ ಪಡ್ಡೆ. ಜ ಜ ಜ ಜ ಮೂವತ್ತೆಂಟು. ರೆಡ್ ಎನ್ನು ಸಖತ್ತಾಗಿದೆಪ್ಪ. ಬೇಡ ಮಾತ್ರ ಚೊಚ್ಚಲ ಗಬ್ಬ ಕಟ್ಸಿದ್ರೆ ಇನ್ ಎಷ್ಟು ದಿನ ಕಾಯ್ಬೇಕಣ್ಣ ಇದು?
ಇನ್ನು ಹತ್ತು ಹನ್ನೆರಡು ದಿವಸ ಐತಿ.
ಹತ್ತು ಹನ್ನೆರಡು ದಿವಸ ಕಾಯ್ಬೇಕು. ಲಾಸ್ಟ್ ಫೈನಲ್ ಅಂತ ಏನಾದ್ರು ರೇಟ್ ಏನಾದ್ರು ಹೇಳ್ತೀರಾ ಹೆಂಗೆ?
ಫೈನಲ್ ಮೂವತ್ತೈದು ಬಂದ್ರೆ ಕೊಡೋದು.
ಮೂವತ್ತೈದು ಅಂದ್ರೆ ಕೊಡ್ತೀರಾ ಅಣ್ಣ? ನಂಬರ್ ಬೇಕು ಬೇಗ.
Double seven six double zero three double four six nine.
Double seven six double zero three double four six nine. ಇದು ಅಣ್ಣವ್ರದ್ದು ನಂಬರು. ಯಾವ್ರಣ್ಣ?
Arasaghatta.
ಅರ್ಸನ್ಘಟ್ಟದವ್ರು. Okay okay okay. ಎಲ್ಲ ಪಡ್ಡೆಗರ ಪಡ್ಡೆಕರಗಳ ಹಾವಳಿ ಅಂತೂ ಚೆನ್ನಾಗಿದೆ. ಪಡ್ಡೆಕರು ಆದ್ರೂ ಕೂಡ ನಿಪ್ಪಲ್ ತುಂಬಾ ಚೆನ್ನಾಗಿದೆ. ಓ ಹೋ ಹೋ ತುಳಿರಿ ತುಳಿರಿ ತುಳಿರಿ. ಇದೆ, ಇಲ್ಲೊಂದು ಜರ್ಸಿ ಇದೆ. ಅದೇ ಅಣ್ಣವ್ರು ಏನ್ ಹಿಡ್ಕೊಂಡು ನಿಂತಿದಾರಲ್ಲ, ಇದು ಕೂಡ ಎರಡು ಹಲ್ಲು ಪಡ್ಡೆ ಚೊಚ್ಚಲ. ಎಲ್ಲವೂ ಕೂಡ ಇವತ್ತು ಚೊಚ್ಚಲ ಚೊಚ್ಚ ಚೊಚ್ಚಲ ಇರುವಂತದ್ದು ನೋಡ್ರಿ. ನಿಪ್ಪಲ್ ಎಲ್ಲ ತುಂಬಾ ಶಾರ್ಟ್ ಲೆಂತ್ ನಿಪ್ಪಲ್ಸ್ ಅಲ್ಲಿ ಶಾರ್ಟ್ಸ್ ಇರುವಂತವು. ಬ್ರೀಡಿಂಗ್ ಸೆಟಪ್ ಗೆ ಇದೆ. ಇನ್ನು ಸ್ವಲ್ಪ ದಪ್ಪ ಇದೆ. ಟೈಮ್ ಎಷ್ಟಾಗ್ಬೋದು ಕೇಳೋಣ, ನೋಡೋಣ. ಅಣ್ಣ, ಇನ್ ಎಷ್ಟು ಕಾಯ್ಬೇಕು? ಎಷ್ಟು ದಿನ ಕಾಯ್ಬೇಕು ಇದಕ್ಕೆ?
ಇನ್ನು ಇಪ್ಪತ್ತು ದಿನ ಟೈಮ್ ಆಯ್ತು.
Twenty days, twenty twenty days ಅಲ್ಲಿ ಕಾಯ್ಬೇಕು ಅಂತ ಹೇಳಿದಾರೆ ಅಣ್ಣವರು. ಯಾವ ಅಣ್ಣವ್ರದಣ್ಣ?
ಶಿವಮೊಗ್ಗ ಹತ್ರ ಪುರ್ಲೆ.
ಪುರ್ಲೆ ಅಣ್ಣವರು, ಶಿವಮೊಗ್ಗ ಪುರ್ಲೆ. ಹೋದ್ ವಾರನು ಒಂದು ಒಳ್ಳೆ ಚೆಕ್ ತೋರಿಸಿದ್ರು ನಮ್ಗೆ ಇದೇ ಜಾಗದಲ್ಲಿ. ಗಾಡಿ ಇಲ್ಲ ಇವತ್ತಷ್ಟೇ, ಅವ್ರು ನಿಂತಿದ್ದಾರೆ. ಅಣ್ಣ, ನಿಮ್ಮ
ಅಣ್ಣ, ನಲವತ್ತೆಂಟುವರೆ ಇರುತ್ತೆ.
ನಂಬರ್ ಹೇಳ್ಬಿಡ್ರಿ.
ಎಪ್ಪತ್ತೆರಡು ಐವತ್ತೊಂಬತ್ತು ಎಪ್ಪತ್ನಾಲ್ಕು ಜೀರೋ ಎರಡು ಎಂಬತ್ತೊಂದು ಎಂಬತ್ತೊಂದು.
ಎಪ್ಪತ್ತೆರಡು ಐವತ್ತೊಂಬತ್ತು ಎಪ್ಪತ್ನಾಲ್ಕು ಜೀರೋ ಎರಡು ಎಂಬತ್ತೊಂದು. Thank you ಅಣ್ಣ. ಪುರ್ಲೆ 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 ಶಿವಮೊಗ್ಗದವ್ರು ಒಂದೇ ಒಂದು. ಮಂಜುನಾಥ್ ಅವ್ರ ಬಳಿ ಎರಡು ಇದಾವಪ್ಪ ಎಚ್ ಎಫ್ ಪಡ್ಡೆ ಅಂತ ಹೇಳಿದಾರೆ. ಆ ಹೆಂಗೆ ಏನು ಎಂತ ಮಾಹಿತಿ ನಾನು ತಗೊಳ್ತಾ ಇದ್ದೀನಿ. ಫಸ್ಟ್ ಒಂದು ಇಲ್ಲೇನ್ ಹಿಡ್ಕೊಂಡಿದ್ದೀನಿ, ಇದ್ರದ್ ಮಾಹಿತಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನೀವು ಕೂಡ ಹಂಗೆ ಅಪ್ಡೇಟ್ ಮಾಡ್ತಿರ್ತಕ್ಕಂಥ ಮಾಹಿತಿ ನೋಡ್ಕೊಂಡು ಹೋಗ್ರಿ. ಹಾ ಹಾ. ಇದೆ ಹಿಂಗೆ ಬಂದೆ ಮಂಜಣ್ಣ, ಒಂದ್ ನಿಮಿಷ ತಡೀಲಿ, ಮಾತಾಡೋಂತ. ಫಸ್ಟ್ ಎರಡು ಹಸು ತೋರಿಸ್ತೀನಿ, ಆಮೇಲೆ ರೇಟ್ ಎರಡು ಮಾತಾಡೋಣಂತೆ. ಇದು ಫಸ್ಟ್ ಒನ್ ನೀವು ನೋಡಿದ್ರ. ಸೆಕೆಂಡ್ ಒನ್ ಇಲ್ಲಿದೆ ಅಲ್ಲ, ಸೆಕೆಂಡ್ ಒನ್ ಇರುವಂತದ್ದು ಹಿಂಗೆ ಹೆಚ್ ಎಫ್.
ಓಕೆ, ಇಲ್ಲಿ ನೋಡಿ ಅವರು ಹೇಳ್ತಾ ಇದಾರೆ, ಇನ್ನು ಮೈಕ್ ಅವ್ರ ಹತ್ರ ಹೋಗಿಲ್ಲ, ಆದ್ರೂ ಕೂಡ ಅಲ್ಲಿ ಫುಲ್ ಬಿಸಿ ಇದಾರೆ ಹೇಳೋದ್ರಲ್ಲಿ. ಚೆನ್ನಾಗಿದೆ, ಎರಡೂ ಬ್ರೀಡ್ ಚೆನ್ನಾಗಿದೆ, ಟಾಪ್ ಇದೆ. H F H F H F. Manjanna ಬರ್ರಿ, ಈಗ ಹೇಳ್ರಿ ನೀವು ಏನ್ ವಿಶೇಷ? ಮೊದಲನೇದು ಹಲ್ ಮಾಡಿಲ್ಲ, ಹಿಡ್ಕೊಳ್ರಿ, ಹಲ್ ಮಾಡಿಲ್ಲ.
ವಿಶೇಷ ಏನಂದ್ರೆ ಇದು ಅಲ್ಲಿ ಮಾಡಿಲ್ಲ ಇನ್ನು. ಅಲ್ಲಿ ಮಾಡಿಲ್ಲ,
ಇದು ಇದು ಏನ್ ಹೇಳ್ ತೋರಿಸ್ತಾ ಇದಾರೆ? ಇದು ಹಲ್ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ.
ಹಾ ಹಾ, ಆ ಕಡೆದು ಎರಡಲ್ಲ.
ಇದು ಎರಡಲ್ಲು. ಹಾ, ಇದು ಎರಡಲ್ಲು, ಇದೆರಡಲ್ಲು, ಇದು ಅಲ್ಲಿ ಮಾಡಿಲ್ಲ.
ಓಕೆ ಓಕೆ,
ಅದೇ ವಿಶೇಷ. ತಳಿ
ಹಾ, ಎಷ್ಟು ಹಾಕ್ಬೋದು?
ಎಂಬತ್ತೈದು ಸಾವಿರ ಹೇಳ್ತೀನಿ ಒಂದೊಂದಕ್ಕೆ.
ಒಂದೊಂದಕ್ಕೆ eighty five.
Eighty five eighty five ಒಂದ್ ಏಯ್ಟಿ ಬಂದ್ರೆ ಕೊಡ್ತೀನಿ. ಸರಿನಾ? ಒಳ್ಳೆ ಬೀಡ್. ಅಲ್ಲಿ ಅಲ್ಲೇ ಮಾಡಿಲ್ಲ ನೋಡ್ರಿ, ಕರ ಇದಿನ್ನು.
ಯಾರು ಹಲ್ಲು ಮಾಡಿಲ್ಲ, ಎರಡಲ್ಲ ಅಂದ್ರೆ ಸರಿಯಪ್ಪ, ಆಗ್ಲಿ.
ಇದು ಎರಡಲ್ಲು. ಹಾ,
ಈಗ ಲಾಸ್ಟ್ ಫೈನಲ್ ಏಯ್ಟಿನ ಸೆವೆಂಟಿ ಸಿಕ್ಸ್ಟಿ ಬರ್ತತಾ ಅಂತ
ಒಂದ್ ಸೆವೆಂಟಿ ಫೈವ್ ಮೇಲೆ ಬಂದ್ರೆ ಕೊಡ್ತೀನಿ.
ನೋಡ್ತೀನಿ. ಸೆವೆಂಟಿ ಫೈವ್ ಮೇಲೆ ಬಂದ್ರೆ ಕೊಡ್ತಾರೆ. ಕುರ್ಲೆ ಮಂಜುನಾಥ್ ಅವ್ರ ಬಳಿ ಪ್ರತಿ ವಾರ ಒಂದು ಎಚ್ ಎಫ್ ಬ್ರೀಡ್ ಬರ್ತಾ ಇರುತ್ತೆ, ಟಾಪ್ ಕ್ವಾಲಿಟಿ ಆಗಿರುತ್ತೆ. ನೀವು ಏನಾದ್ರು ಬೇಕು ಅಂದ್ರೆ ಅಲ್ಲೂ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಕೊಟ್ಬಿಟ್ರೆ ನಿಮ್ಗೆ ಇನ್ನೂ ಒಳ್ಳೇದು. ಹೇಳಿ number.
Eight two one seven eight zero five three one five.
Eight two one seven eight zero five three one five. Okay, thank you, done.
Manjunath Purle. Okay, done.
ಇಲ್ಲೊಂದಿದೆ, ಇದು ಯಾವ ಬ್ರೀಡ್ ಅವ್ರಿಗೆ ಕೇಳ್ಬಿಡೋಣ. ಗಿರ್ ಮಿಕ್ಸ್ ಇದೆ ಅನ್ಸುತ್ತೆ. ಅಪ್ಪ, ಇದು ಯಾವ್ದು ಬರುತ್ತೆ ಬ್ರೀಡ್? ಇದು ಜರ್ಸಿಯಲ್ಲಿ ಕ್ರಾಸ್ ಬ್ರೀಡ್ ಬರುತ್ತೆ ಅಂತೆ. ಎಷ್ಟನೇ ಸೂಲು ಹಲ್ಲು?
ಎರಡನೇ ಸೋಲು ಆರಲ್ಲಿ.
ಹಾಲಲ್ಲಿ ಐತೆ ಅನ್ಸುತ್ತೆ. ಕರು ಇದೆ, ಗಂಡ ಹೆಣ್ಣ?
ಹಾಲಲ್ಲಿ ಕರು ಗಂಡು.
ಗಂಡುಗರು. ಫೈನಲ್ ರೇಟ್ ಬರೋಕ್ಕಿಂತ ಮುಂಚೆ ಹಾಲು ಎಷ್ಟು ಕೊಡ್ತತ್ತೆ?
ಹಾಲು ಹನ್ನೆರಡು ಲೀಟರ್ ಹಾಲಿದೆ ಎಳೆ ದಿವಸ.
ಹೌದಾ?
ಎರಡು ತಂದು
ಹ್ಮ್, ಈಗ ರೇಟ್ ರೇಟ್ ಎಷ್ಟಾಗ್ಬೋದು?
ರೇಟು ಮೂವತ್ತೆಂಟು ಹೇಳ್ತೀನಿ, ಒಂದು ಲಾಸ್ಟ್ ಮೂವತ್ತೆರಡಕ್ಕೆ ಬಂದರೆ ಬಿಡ್ತೀನಿ.
ಓಕೆ ಓಕೆ, ನಿನ್ ನಂಬರ್ ಸಿಗುತ್ತಾ?
ಸಿಗುತ್ತೆ.
ಹೇಳಮ್ಮ.
ಎಪ್ಪತ್ತಾರು ಹದಿನೆಂಟು ಎಪ್ಪತ್ತೆರಡು ನಲವತ್ತೆಂಟು ನಲವತ್ತೆರಡು.
ಎಪ್ಪತ್ತಾರು ಹದಿನೆಂಟು ಎಪ್ಪತ್ತೆರಡು ನಲವತ್ತೆಂಟು ನಲವತ್ತೆರಡು. Thanks ಬಂಗಾರ. ಯಾವೂರು?
ಶಿವಮೊಗ್ಗ.
ಶಿವಮೊಗ್ಗ. ಇಲ್ಲೊಂದು ಎಡೆ ಎಚ್ ಎಫ್ ಸಿಂಧಿ ಮಿಕ್ಸ್ ಗಿಡ ಗಿಡ ಬಾರಿ ಜೋರಾಗಿ ಬಿಟ್ಟಿದೆ ನೋಡ್ರಿ. ಮಾರ್ಕೆಟ್ ಆ ಕಡೆ ನಡೀತಾ ಇದೆ. ಸೈಡಿಗೆ ಮೋಸ್ಟ್ಲಿ ಇದು ಸೋಲ್ಡ್ ಔಟ್ ಆಗಿರ್ಬೇಕು ಅಲ್ಲಣ್ಣ? ವ್ಯಾಪಾರ ಆಗಿತ್ತಾ? ಹೌದೌದು, ಇನ್ನು ವ್ಯಾಪಾರ ಆಗಿಲ್ಲ. ಮೋಸ್ಟ್ಲಿ ಉಳಿದ ಹಸುಗಳನ್ನ ವ್ಯಾಪಾರ ಮಾಡ್ತಿದಾರೆ ಅನ್ಸುತ್ತೆ. ಇದೇನ್ರಿ? ಹಾ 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 ಓಕೆ ಓಕೆ
ಚೇಂಜ್ ಮಾಡ್ಬಿಡ್ತಾಳೆ ವ್ಯಾಪಾರ ಆಗಿತ್ತು.
ಓಕೆ, ಹಿಂಗಿದೆಯಪ್ಪ. ಅಣ್ಣಾರು ಅಂದ್ರು ವ್ಯಾಪಾರ ಆಗಿಲ್ಲ ಅಂತೇಳಿ. ಏನ್ ರೇಟ್ ಆಗ್ಬೋದಣ್ಣ ಇವು?
ಎಪ್ಪತ್ತಾ ಇಪ್ಪತ್ತ? ಹಾ, ಟ್ವೆಂಟಿ ಏಯ್ಟ್ ಟ್ವೆಂಟಿ ಏಯ್ಟ್ ಥರ್ಟಿಗಿದೆ ಹೆಚ್ಚು ಕಡಿಮೆ. ಆಹ್, ಸ್ವಲ್ಪ ಏಜ್ಡ್ ಅನ್ಸುತ್ತೆ. ಹ್ಮ್
ಅಲ್ಲೇ ಒಂದು ಐದನೇ ಐದು ಆರನೇ ಸೋಲು.
ಆಗಿತ್ತು ಆಗಿತ್ತು ಮುಖ ನೋಡಿದಾಗ. ಇಲ್ಲೊಂದು ಹೆಚ್ ಎಫ್ ಕರು ಇದೆ, ಕೇಳೋಣ. ಮೋಸ್ಟ್ಲಿ ಇದು ಕೂಡ ಖರೀದಿ ಆಗಿದೆ, ಗೊತ್ತಿಲ್ಲ ನನ್ಗೆ. ಕರು ಹಿಂಗಿದೆ, ಚಂದ ಇದೆ. ಸರ್ ಅಣ್ಣ, ನಾಲ್ಕು ನಾಲ್ಕಲ್ಲಿಂದ ಎರಡಲ್ಲ ಇವತ್ತು ಎರಡಲ್ಲಿನ ಸಕ್ಕತ್ತ ಬಂದವು ಸರ್ ಇವತ್ತು.
ಎರಡಲ್ಲಿ ಮಾಡಕ್ ನೋಡಿ. ಎರಡಲ್ಲಿ.
ಹೌದಾ? ಟ್ವೆಂಟಿ ನೈನ್ ಡೇಟ್ ಇದೆ ಅಂತೆ, ಮಾತಾಡ್ತೀನಿ ತಡಿ. ಮಣ್ಕ ಇದು ಕೂಡ ಆ, ಕೇವಲ ಎರಡು ಸೆಕೆಂಡ್ ಟೀತ್. ಲ್ಯಾಕ್ಟೇಷನ್ ಅಲ್ಲಿ ಈಗ ಗಬ್ಬ ಕಟ್ಸಿದಾರಲ್ಲ ಫಸ್ಟಿಗೆ. Black nipples. ಸ್ನೇಹಿತರೆ, ಇವರು ನಮ್ಮ ಸಬ್ಸ್ಕ್ರೈಬರ್ ಕೂಡ. ಹೀಗೆ ಬರ್ರಿ ಸರ್, ಮಾತಾಡ್ತೀನಿ ನಂಗೆ. ಇವರು ನಮ್ಮ ಸಬ್ಸ್ಕ್ರೈಬರ್ ಕೂಡ, ತುಂಬಾ ಖುಷಿಯಿಂದ ಬಂದು ಮಾತಾಡ್ಸಿದ್ರು. ಸರ್, ನಿಮ್ಮ ಹೆಸರು? ಸೈಯದ್ ಹಬೀಬ್, ಹಿರೇಮಳಲ್ಲಿ, ಚನ್ನಗಿರಿ ತಾಲೂಕ್ನವರು. ಇದು ಹಸು ನಾವು ಬಗ್ಗೆ ಮಾತಾಡ್ತಾ ಇದ್ವಿ. ಅಣ್ಣ ಬಸವರಾಜಣ್ಣ, ಈಗ ರೇಟ್ ರೇಟಿಂದ ಏನ್ ವಿಚಾರ ಐತಿ ಇದೆಲ್ಲ?
ಬಸವರಾಜ್ ಅಂತ. ಹ್ಮ್ ಇದು ಕೊಟ್ಟಿವಿ, ವ್ಯಾಪಾರ ಕೊಟ್ಟಿವಿ.
ಕೊಟ್ರಾ?
ಹ್ಮ್ ಇದು ಐವತ್ತೈದು ಸಾವಿರ.
ಎಷ್ಟಕ್ಕಾಯ್ತು? Wow, super. ಏನಣ್ಣ ಹೆವಿ ಐತಿ, ಹೆವಿ ಐತಿ, ಭಾರಿ ಐತಿ, ಹೆವಿ ಐತಿ, ಚಂದ ಐತಿ.
ಹತ್ತತ್ತು ಲೀಟರ್ ಹಿಂಡ ಹಾಕುದು ಇದು. ಎರಡಲ್ಲ.
ಎರಡಲ್ಲ, ಅದೇ ಈ ತರನೇ ಬ್ರೀಡ್ ಬರ್ತದೆ. ಅಣ್ಣ, ಇನ್ನು ನಿಮ್ಮ ಹತ್ರ ಇದಾವ ಕರು ಹಸು ಏನು?
ಇಲ್ಲಿ ಒಂದ್ ಇದಾವ ಐತೆ ನಮ್ಮ ಮನ್ಯಾಗ. ಇನ್ನು ಎರಡು ಆಕಳ ಅದಾವ.
ಹೌದಾ? ಅವೇನ್ ಕೊಡೋದೇನಿಲ್ಲ?
ಇಲ್ಲ ಇಲ್ಲ.
ಓಕೆ ಅಣ್ಣ, ಓಕೆ ಆಯ್ತು. ನಮ್ ಬಸವರಾಜಣ್ಣ ಯಾವ ಊರು?
ನಮ್ದು ಹಿರೇಕೆರೆ ತಾಲೂಕು ಉಲ್ಲತ್ತಿ.
ಉಲ್ಲತ್ತಿ. ಓಕೆ ಅಣ್ಣ,
ಬಿಡ್ಲಾ?
ಬರೋಣ ಬರೋಣ, ಹೋಗ್ ಬರೋಣ.
ವಿಡಿಯೋ ಮಾಡ್ತಾರೆ.
ಹಾ ಹಾ ಏ ಹುಷಾರು ಹುಷಾರು ಅಣ್ಣ, ಕಾಲ್ ಹುಷಾರು. ಚೆನ್ನಾಗಿದೆ ಎಚ್ ಎಫ್ ಅಲ್ಲಿ. ಇದು ಆರ್ ಹಲ್ಲು ತಂತ್ರಪ್ಪ ಅವರು, ಆರಲ್ಲಿನ ಎಚ್ ಎಫ್ ಅಂದ್ರು. ಸೂಲ್ ಎಷ್ಟು ಅಂತ ಕೇಳೋಣ, ವಿಚಾರಿಸೋಣ, ನೋಡೋಣ. ಎಷ್ಟನೇ ಸೂಲ್ ಇದು?
ಇದೇ ಫಸ್ಟ್ನೇ ಸೂಲು.
ಫಸ್ಟ್ನೇ ಸೂಲಾ?
ಆರಲ್ಲು.
ಆರಲ್ಲಿ ಐತಿ ಅಂತ ಅಂದ್ರೆ. ಓಕೆ ಓಕೆ, ಫಸ್ಟ್ನೇ ಸೂಲು, ಆರಲ್ಲಿ ಬ್ರೀಡ್. ಅಣ್ಣ ಫೋನ್ ಬರ್ತಾ ಇದೆ.
ಅಣ್ಣ, ವ್ಯಾಪಾರ ಬಂದ್ರೆ ಎಷ್ಟಕ್ಕಾಗತ್ತೆ ಅಣ್ಣ?
ಇದ ನಾನು ಅರವತ್ತು ಹೇಳ್ತಿದ್ದೆ, ಈಗ ಲಾಸ್ಟ್ ಐವತ್ತೈದು ಹೇಳಿ ನೋಡಪ್ಪ.
ಹಾ, ಐವತ್ತೈದು ಹೇಳಿರ ಯಜಮಾನ್ರು.
ಹಾ,
ಯಜಮಾನ್ರು ಈಗ ಈ ತರ ಹಸುಗಳು ಬೇಕು ಅಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ನಮ್ ಚಾನಲ್, ಯೂಟ್ಯೂಬ್ ಚಾನಲ್ ನೋಡಿ ಜನ. ನಿಮ್ ನಂಬರ್ ಕೊಟ್ರೆ ಇನ್ನು ಒಳ್ಳೇದು ನಮ್ಗೆ.
Six three six three two nine zero one seven five.
Six three six three two nine zero one seven five. ಅಣ್ಣ, ಯಾವ ಊರಣ್ಣ?
Sidlipura, Bhadravati.
Sidlipura, Bhadravati taluk Sidlipura. Okay. ಇನ್ನೊಂದು ಎಚ್ ಎಫ್ ಕ್ರಾಸ್ ಅಲ್ಲಿ ಇದೆ. ಇದೆ ಹಿಂಗ್ ಹಿಡ್ಕೊಂಡಿದೀನಲ್ಲ ಅಣ್ಣವ್ರದ್ದು ಇದು. ಆ, ಒಂದ್ ನಿಮಿಷ. ನಾಲ್ಕಲ್ಲು ಅಂದ್ರಲ್ವಾ ಇದು?
ಹ್ಮ್
ನಾಲ್ಕಲ್ಲು. ಎಷ್ಟನೇದು ಅಂದ್ರೆ ಕ- ಮೂರನೇ ಕರ.
ಮೂರನೇ ಕರ.
ಆ ರೇಟ್ ವಿಚಾರಕ್ಕೆ ಬಂದಾಗ ನಲ್ವತ್ತೈದು ಅಂದ್ಬಿಡ್ತೀರಿ.
ನಲವತ್ತೈದು ಬಂದ್ರೆ ಬಿಡ್ತೇನೆ ಹಂಗೆ.
ಇನ್ನೊಂದ್ಸತಿ ನಂಬರ್ ಹೇಳ್ಬಿಡ್ತೀನಿ.
ಎಪ್ಪತ್ತಾರು ಎಪ್ಪತ್ತಾರು ಎಪ್ಪತ್ತೆರಡು ಜೀರೋ ಒಂಬತ್ತು ನಲವತ್ತೈದು.
ಎಪ್ಪತ್ತಾರು ಎಪ್ಪತ್ತಾರು ಎಪ್ಪತ್ತೆರಡು ಜೀರೋ ಒಂಬತ್ತು ನಲವತ್ತೈದು.
ಹೆಸರು Rudresh.
Rudresh K T.
K
Okay, thank you. ಸ್ನೇಹಿತರೆ, ಎಚ್ ಎಫ್ ನಾನು ಡೈರೆಕ್ಟ್ ಅಡರ್ ತೋರಿಸೋ ಪ್ರಯತ್ನ, ಆ ನಂತರ ಹಸು ನಿಮ್ಗೆ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ಹಿಂಗಿದೆ ಎಚ್ ಎಫ್. ಚೆನ್ನಾಗಿದೆ. ರೇಟ್ ಎಷ್ಟು ಚೆನ್ನಾಗಿದೆ ಅಂತ ಕೇಳ್ಬೇಕಷ್ಟೇ. ನಿಮ್ದ ಸುಮ್ ಕೇಳಿದಪ್ಪ, ಕೇಳಿದೆ ಅಣ್ಣ. ಎಷ್ಟನೇ ಸೂಲು ಅಣ್ಣ ಇದು?
ಈಗ ಹಾಕೋದೆಲ್ಲ
ಎರಡನೇ. ಅಲ್ಲಿ ಏನ್ ಮಾಡೈತಿ?
ಆರಲ್ಲ.
ಆರು ಹಲ್ಲು. ಚಂದ ಇದೆ ಬ್ರೀಡ್ ಮಾತ್ರ. ಹಾಲಿನ ಭರವಸೆ ಏನಿದೆ ಬ್ರದರ್ ಇದು?
ಒಂದು ಎಂಟು ಲೀಟರ್.
ಎಂಟ ಎಂಟು ಎಂಟು ಲೀಟರ್ ಹತ್ತು ಲೀಟರ್.
ಹ್ಮ್ ಎಂಟರಿಂದ ಹತ್ತು ಲೀಟರ್.
ಫೈನಲ್ ರೇಟ್ ಏನಾಗ್ಬೋದು ಅಣ್ಣ?
ಒಂದು ಅರವತ್ತೆಂಟು ಆರು ಕೊಡೋದು.
ಅರವತ್ತೆಂಟು ಆದ್ರೆ ಕೊಡ್ತೀರಿ.
ಹ್ಮ್ ಎಪ್ಪತ್ತೈದು ವ್ಯಾಪಾರ ಹೇಳ್ತೀವಿ, ಒಂದು ಅರವತ್ತೆಂಟು.
ಒಂದ್ ಅರವತ್ತೆಂಟು ಬಂದ್ರೆ ಕೊಡ್ತೀವಿ ಅಂತ ಹೇಳಿದ್ರೆ. ನಂಬರ್ ಬೇಕಿತ್ತಲ್ಲ ಅಣ್ಣ, ಫೋನ್ ನಂಬರ್ ಸಿಗುತ್ತೆ?
ಡಬಲ್ ಒಂಬತ್ತು ನಲವತ್ತೈದು
ಡಬಲ್ ಒಂಬತ್ತು ನಲವತ್ತೈದು ಜೀರೋ ಒಂದು ನಲ್ವತ್ತು ನಲವತ್ತೆರಡು.
ಜೀರೋ ಒಂದು ನಲವತ್ತು ನಲವತ್ತೆರಡು.
ಯಾವ ಊರಣ್ಣ?
ದಾವಣಗೆರೆ.
ಓಕೆ, ದಾವಣಗೆರೆಯಿಂದ ಬಂದರಣ್ಣ. ಎಚ್ ಎಫ್ ಜರ್ಮನ್ ಅಲ್ಲಿ ಜುಪಿಟರ್.
ನೋಡ್ ಬಂದೆ.
ನೋಡಿದ್ರೆ ಹಸು ಸರ್, ಇದು ಅರು ಅರ್ಫ ಪೆಟ್ಲಾಗ್ ಅಂತೇಳಿ, ಅರು ಅರ್ಫ ಅಂತೇಳಿ ವಾರದ ಸಂತೆ ನಿಮ್ಗೆ ಅಪ್ಡೇಟ್ ಆಗ್ತಾ ಇರುತ್ತೆ ಪ್ರತಿ ವಾರ ಹೊನ್ನಾಳಿ ಹೆಂಗೆ ಏನು ಅಂತ.
ಚೆನ್ನಾಗಿದೆ. ಈ ಕಡೆನೂ ಕೂಡ ನೋಡ್ರಿ, ಎಚ್ ಎಫ್. How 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 ಈ ಕಡೆ ಹೋರಿಗಳು ಎತ್ತುಗಳಿದಾವೆ.
ಆಕೋ ಬೇಕಾದ್ರೆ
ತೋರ್ಸಕ್ಕೆ ಹಸುಗಳು ಹೋರಿಗಳು ಹಾಯೋದು ಜಾಸ್ತಿ ಈ ಕಡೆ.
ಅದ್ ಯಾವ ಹಾಕ ತಡ ಹಾಕಿ ಬಾರ್ಲಿ ನೋಡೋಣ ನಾನು ಹಂಗಾರೆ.
ಸರ್ ನಮಸ್ತೆ.
ಮತ್ ಬಂದ್ ಹಾಕೊಂಡ್ ಹೋಗ ಇಲ್ಲಿ. ಯಾ ಅಡ್ವಾನ್ಸ್ ಯಾರು ಕೊಟ್ಟಂಗ್ ಕೇಳ್ಕ ನನ್ನೇ ಕೇಳ್ಕ ನೀನು.
ನಮ್ಮ ಬಿಜೆಪಿ ಶಿವಣ್ಣ ಇದ್ದಾರೆ, ಮಾತಾಡ್ತಾ ಇದಾರೆ.
ನಾಗರಾಜ್.
ಅಂತ
ಎರಡು ನಿಮ್ದೇನಾ? ಓಕೆ, ಇದು ಇದು ಬ್ಲಾಕ್ ಏನಿದೆನಾ?
ನಾಲ್ಕಲ್ಲ.
ನಾಲ್ಕಲ್ ಬ್ಲಾಕ್. ವ್ಯಾಪಾರ ನಡೀತಾ ಇದೆ ಜೋರಾಗಿ, ಹುಡುಗರು ಕಾಯ್ತಾ ಇದಾರೆ. ಎಷ್ಟನೇ ಸೂಲಣ್ಣ ಇದು?
ಎರಡನೇದು.
ಎರಡನೇದು. ಹಾಲಿನ ಭರವಸೆ ಏನಿದೆ?
ನಾವು ಎಂಟು ಲೀಟರ್ ಬರ್ಬೇಕು.
ಎಂಟ್ ಲೀಟರ್. ರೇಟ್ ಏನ್ ಹೇಳ್ತಾ ಇದೀರಿ?
ಎಪ್ಪತ್ತೈದು ಸಾವಿರ.
ಬಾಬಾ ಎಲ್ಲದೆ
ಎಪ್ಪತ್ತೈದು ಹೇಳ್ತಾ ಇದಾರೆ ಅಣ್ಣರು. ಮಾತಾಡ್ದು ವ್ಯಾಪಾರ ಮಾತಾಡ್ದು.
ಜಲ್ದಿ ಬಾ.
ಎಪ್ಪತ್ತೈದು. ಇನ್ನೊಂದು ಇದೆ ಅಲ್ವಾ ಜುಪಿಟರ್? ಇಲ್ಲಿರೋ ಅಣ್ಣರಿಗೆ ಕೇಳೋಣ. ಶಿವಣ್ಣ ಬಿಸಿ ಇದಾರೆ ಅಣ್ಣ, ಒಂದ್ ಹಸುದ್ ಮಾಹಿತಿ ಕೊಟ್ಟಿದ್ದಾರೆ. ಇದೇನ್ ಹೇಳಿದಾರೆ ರೇಟ್?
ಇದಣ ಅಣ್ಣ ಎಂಬತ್ತೈದು ಇರ್ತೇನೆ.
ಹಾ, ಎಂಬತ್ತೈದು ಸಾವಿರ ಹೇಳ್ತಿದಾರೆ.
ಹಾ ಹಾ ಇದು ಫಸ್ಟ್.
ಎಷ್ಟನೇ ಸೂಲ್ ಅಲ್ಲಿ? ಫಸ್ಟಾ?
ಹಾ, ನಾಲ್ಕಲ್ಲ ಐದು.
ಓಕೆ. ಹಾಲಿಂದ ಏನ್ ಭರವಸೆ ಇರ್ಬೋದು ಇವೆಲ್ಲ?
ಹಾ, ಒಂದ್ ಏಳು ಎಂಟು ಒಂದು.
ಒಳ್ಳೆ ಜುಪಿಟರ್ ಇದ್ದಂಗಿದೆ, ಬಟ್ ಯಾವ್ದು ಸೆಮೆನ್ ಅಂತ ನನ್ಗೆ ಗೊತ್ತಿಲ್ಲ.
ನಾಗರಾಜಣ್ಣ.
ನಾಗರಾಜಣ್ಣ, sorry.
Nine double zero eight zero eight zero nine zero nine.
Nine double zero eight zero eight zero nine zero nine. Nagaraj. ಅದು ಊರೆಂತದಣ್ಣ ನಿಮ್ಮ? ಹೊನ್ನಾಳಿಯಲ್ಲಿ?
Guduguru Halli.
Okay okay, Honnali taluk. ಸ್ನೇಹಿತರೆ, ಇನ್ನೊಂದು ಎಚ್ ಎಫ್ ಇದೆ ಇಲ್ಲಿ. ನಮ್ಮ ಹುಡುಗರು ನಿಂತ್ಕೊಂಡಿದಾರಲ್ಲ, ವ್ಯಾಪಾರ ಆಗಿತ್ತಾ? ಇಲ್ಲ, ವ್ಯಾಪಾರ ಇನ್ನೂ ಆಗಿಲ್ಲ. ವ್ಯಾಪಾರ ಇಲ್ಲಿ ನಡೀತಾ ಇರೋದು ಎಚ್ ಎಫ್ ಗೆ. ಹಲ್ಲು ಎಲ್ಲ ಎಲ್ಲ ನೋಡ್ತಿದಾರೆ. ಅಣ್ಣ ಹಿಂದೆಗಡೆ ಹುಷಾರು, ಹೋರಿ ಅದು ಗ- ಇದಾಗ ಮಾಡ್ತೈತಿ. ಏ ಅಪ್ಪಿ, ಏನ್ ರೇಟ್ ಹೇಳಿದ್ರಿ?
ಅರವತ್ತೈದು.
ಅರವತ್ತೈದು, ಕೇವಲ ಸಿಕ್ಸ್ಟಿ ಫೈವ್.
ಹಾ, ಇದು ಎರಡನೇ ಸುಲು.
ಎಷ್ಟನೇ ಸೂಲು? ಎರಡನೇ ಸೂಲು. ಹಲ್ಲೇನ್ ಮಾಡೈತಿ?
ಅದು ನಾಲ್ಕಲ್ಲಿ.
ನಾಲ್ಕು ಹಲ್ಲು.
ಹಾ, ಕಚ್ಚಾ ತಗೊಂಡೆ, ಐವತ್ತೈದು ತಗೊಂಡೆ.
ಓಕೆ.
ಒಂದ್ ಸಾವಿರ ಲಾಭ ಕೊಟ್ಟು ನಾನು ಬಿಡ್ತೀನಲ್ಲೇ.
ಐವತ್ತೈದು ಸಾವಿರ ರೂಪಾಯಿ ಲಾಭ ಸಿಕ್ಕರೆ ಸಾಕು ಕೊಡ್ತೀನಿ ಅಂತ ಹೇಳಿದ್ರು.
ಹಾ, ಸಾಕು ಕೊಡ್ತೀನಿ.
ಹ್ಞೂ ಸರ್, ಹ್ಞೂ ಸರ್.
ಈ ಹಳ್ಳಿ ಮನೆಯಲ್ಲಿ.
ಹೌದಾ? Thank you sir, ಚೆನ್ನಾಗ್ ಮಾಡ್ತೀನ. ಯಾವ ಅಣ್ಣರ್ದು?
ನಾವು ಹಲವಾಗ್ಲೆ ಸಾವಿರ ಮಂದಿ ಹಲವಾಗ್ಲೆ.
ಹಲ್ವಾಗ್ಲಾರಾ? ಓಕೆ ಓಕೆ ಓಕೆ. ಅಣ್ಣ ನಮ್ಮ ಸಬ್ಸ್ಕ್ರೈಬರ್ ಇದಾರೆ ಪಾಪ, ಅಣ್ಣ ಮಾತಾಡ್ಸಿದ.
ಅಲ್ವಲ್ಲ.
ಇಲ್ಲಿ ನೋಡಿದೆ, ನೀವು ಮೊನ್ನೆ ವಿಡಿಯೋ ನೋಡಿದೆ.
ಹಾಗಾಗಿ thank you sir, thank you so much. Support ಮಾಡಿ ಸರ್ ಹಿಂಗೆ.
ಇಲ್ಲ.
ಓಕೆ, number eight one zero five four seven one three seven three.
Eight one zero five four seven one three seven three.
ಇದು ನಮ್ಮ ಹುಡುಗನ ನಂಬರ್. ಯಾವ ಊರು?
ಸ್ನೇಹಿತರೆ, ಇನ್ನೊಂದು ಎಚ್ ಎಫ್ ಇದೆ.
ದುಡ್ಡಿಗೆ ಬೆಲೆ ಅಣ್ಣ, ದುಡ್ಡಿಗೆಲ್ಲ ಬೆಲೆ. ಬೇಡ ಪಾಪ, ಜೀರ್ಣ ಮಾಡೋದ್ರಾಗ ಏನಿದೆ?
ಫುಲ್ ಸೆಲ್ಲಿಂಗ್ ಇದೆ, ನಿಪ್ಪಲ್ಸ್ ಎಲ್ಲ.
ಐವತ್ತೊಂಬತ್ತು. ಏ
ಮೋಸ್ಟ್ಲಿ ಹಾಲಿಂದು ಅಂತ ಅನಿಸ್ತಾ ಇದೆ ಅಪ್ಪ, ಕೇಳುವ. ಏ, ಹಾಲಿಂದ ಹಾಲಿಂದು ಕರು ಆರಲ್.
ಹಾ, ಅಲ್ಲಿಂದ ಅಣ್ಣ. ಆರಲ್ಲ ಕರ ಹೆಣ್ಗರ ನಿನ್ನೆ ಹಾಕಿ.
ಓಕೆ ಓಕೆ, ಆರಲ್ಲ ಹಿಂದರ ವ್ಯಾಪಾರ ನಡೀತಾ ಇದೆ.
ಹಾ, ನಡೀತೈತೆ ಅಣ್ಣ.
ಸಾಹೇಬ್ರು ಸಾಹೇಬ್ರು ಕೇಳ್ತಾ ಇದಾರೆ ಕೇಳ್ತಾ ಇದಾರೆ.
ಹಾ, ಕೇಳ್ತಾ ಇದಾರಣ್ಣ. ಹಾ, ಅವರೇ ಕೇಳ್ತಾರೆ.
ಎಷ್ಟು ಹೇಳಿದ್ರಿ ನೀವು?
ಅರವತ್ತೆಂಟು ಹೇಳ್ತೀವಣ್ಣ.
ಈಗ ಅವ್ರದ್ದು ಏನ್ ರೇಟ್ ಇದೆ?
ಅವ್ರ ಐವತ್ತೊಂಬತ್ತು ಕೇಳ್ತಾರಣ್ಣ.
ಹಾ ಹಾ,
ನಿನ್ನೆ ನಿನ್ನೆ
ಓಕೆ ಓಕೆ.
ಅಣ್ಣ, ನೀವ್ ಯಾ ಜುಲ್ಮೆ ಮಾಡ್ಬೇಡ್ರಿ ಯಾರು. ನಾನು ಬಂದ್ರೆ ನಾನು ಕೊಡ್ತೀನಿ. ನೀನ್ ಯಾಕೆ ಬರ್ತೀನಿ ಅಂತ ನಾನು ಕೇಳೋದು. ಹೋಗೋಣ.
ಸ್ನೇಹಿತರೆ, ಹೆಣ್ಗರ
ಐದು ಬಂಗಾರ ಐದು.
ವ್ಯಾಪಾರ ನಡೀತಾ ಇದೆ. ವ್ಯಾಪಾರ ನಡೀತೈತಾ? ತೆಗಿ, ತೆಗಿ, ಸರಿ. ಚೆನ್ನಾಗಿದೆ. ಏನ್ ರೇಟ್ ಹೇಳ್ತಿದಾರೆ?
ಯೂಟ್ಯೂಬ್
ಹಾ ಹೌದು, ಏನ್ ರೇಟ್ ಹೇಳ್ತಿದಾರೆ?
ಎಂಟ್ ಸಾವಿರ, ಎಂಟ್ ಎಂಟ್ ಸಾವಿರ.
ಹಾ, ಎಂಟು ಸಾವಿರ. ಹಲ್ಲು ಬರುತ್ತೆ ಅನ್ಸುತ್ತೆ ನಮ್ಗಿದು. ನಾಟಿ ಬಾರಿ ಚಂದ ಇದೆ, ಬಾರಿ ಆಕ್ಟಿವ್ ಇದೆ. ಹೆಣ್ಗರು ಎಂಟು ಸಾವಿರಕ್ಕಿದೆ.
ಎಂಟ್ ಸಾವಿರ ಕೊಡ.
ಅಂದ್ರೆ ಎರಡು ಕರುಗಳು ರೆಡಿ ಇದಾವೆ, ಒಂದು ಜರ್ಸಿ, ಇನ್ನೊಂದು ಎಚ್ ಎಫ್ ಅಲ್ಲಿ. ಆ ಹುಡುಗ ಏನ್ ಹಿಡ್ಕೊಂಡು ನಿಂತಿದ್ದಾನೆ. ಎರಡು ಕರುಗಳು ತುಂಬಾ ಬಿಸಿ ಇದಾರೆ, ಆದ್ರೂ ನಿಲ್ಸಿ ಮಾತಾಡ್ಸ್ತಾ ಇದೀನಿ. ಸರ್, ಈತ ಕರುಗಳು ಸಿಗ್ತಾವ ನಿಮ್ಮ ಹತ್ರ? ಸಿಗುತ್ತೆ ಅನ್ನೋದಾದ್ರೆ ಏನ್ ರೇಟ್ ಹೇಳ್ತೀರಿ ಕರುಗಳು ಇವೆಲ್ಲ?
ಹದಿನೈದು ಸಾವಿರ.
ಹದಿನೈದು ಸಾವಿರ ಆ, ಹೇಳ್ತಾ ಇದಾರೆ. ಒಂದಾ ಎರಡು ಸೇರ್ಸಿ ಹೇಳ್ತೀರಾ?
ಎರಡು
ಓಕೆ, ಎಷ್ಟು ದಿನದ ಇರ್ಬೋದು ಕರುಗಳು ಇವು?
ಇದು ಆರು ತಿಂಗಳು.
ಸರ್, ನಿಮ್ ನಂಬರ್ ಕೊಡ್ರಿ, ಹಿಂಗೆ ಏನಾದ್ರು ಕರುಗಳು ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಂಬರ್ ಹೇಳಿ.
Six three six zero eight three zero three double five.
Six three six zero eight three zero three double five. Okay, thank you. ತುಂಬಾ ಬಿಸಿ ಇದಾರೆ, ಆದ್ರೂ ಸ್ವಲ್ಪ ನಿಲ್ಸಿ ಮಾತಾಡ್ತಾರೆ. ಮಲ್ನಾಡ್ ಗಿಡ್ಡಿ ಕರು ಇದು. ಮಲ್ನಾಡ್ ಗಿಡ್ಡಿ ಒಂದೇ ಒಂದಿದೆ.
ಅದರ್ದು ಅದು.
ಹಾ, ಅದ್ರದ್ದೇ ಕರು ಅದು. ಏನ್ ಹೇಳ್ತಾರೆ ಗೊತ್ತಿಲ್ಲ, ಕೇಳ್ಬೇಕು. ಯಾರು ಇದ್ದಾರೆ ಕಟ್ಟಿ ಹೋಗಿದ್ದಾರೆ, ಸೇಲ್ ಆಗಿರಂಗ್ ಕಾಣ್ತೈತಿ. ಸ್ನೇಹಿತರೆ, ಇದು ಮಲ್ನಾಡು ಗಿಡ್ಡಿಯಲ್ಲಿ ಚೆನ್ನಾಗಿದೆಯಲ್ಲ ಕರು?
ಹಾ, ಬಾಳ್ ಚೆನ್ನಾಗೈತಿ.
ಹ್ಮ್
ಇದು ಮರಿ.
ಕರು ಯೂಟ್ಯೂಬ್ ಚಾನಲ್ ಇಲ್ಲ, ನಾವು ಯೂಟ್ಯೂಬ್ ಚಾನಲ್ ನೋಡೋಣ. ಓಕೆ, ಯಾರಿದ್ದಾರೆ ಏನ್ ರೇಟ್ ಗೊತ್ತಿಲ್ಲಪ್ಪ, ಕಟ್ ಹೋಗಿದಾರೆ ನೋಡಿ.
ಹಸು ಮಾರುಕಟ್ಟೆ ಹೊನ್ನಾಳಿ ಎಂಟ್ರಿ ಆಗಿದೆ. ಹಸುಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನೀವು ಕೂಡ ತಡ ಮಾಡದ ವಿಡಿಯೋ ನೋಡಿ. ದಯವಿಟ್ಟು ಯಾರೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಇಲ್ಲ, ಹೋಗ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ Aru Arfa Harshad Ali thirty four ಅಂತ ಹೊಡೀರಿ, ಖಂಡಿತ ನಿಮ್ಗೆ ನನ್ನ ಇನ್ಸ್ಟಾ ಬರುತ್ತೆ. ಇನ್ಸ್ಟಾನು ಕೂಡ ಫಾಲೋ ಮಾಡಿ. ಫೇಸ್ಬುಕ್ ಅಲ್ಲಿ ಹರ್ಷದ್ ಅಲಿ ಹರ್ಷು ಅಂತ ಇರುತ್ತೆ, ದಯವಿಟ್ಟು ಅದಕ್ಕೂ ಕೂಡ ನೀವು ಫಾಲೋ ಮಾಡಬಹುದು.